ಅಯ್ಯೋ ನಾರವ ಕಡುನರಿ ತುಂಬ ಹರಿಯದಾದ ಕೇಳಿರ ವಿವರ. ಅಂಬಿಕೆಯಳು ನಿನ್ನೀ ಪರಿಸಮರ ಅಂತ್ಯವಾಯಿತು ನಿನ್ನೀ ವಿವರ. ಅಂಬಿಕೆಯಳು ನಿನ್ನೀ ಪರಿಸಮರ ಅಂತ್ಯವಾಯಿತು ನಿನ್ನೀ ವಿವರ. ಸಂತಸದಿಂದಲೇ ಸುರಕುಲವೆಲ್ಲ, ಸಂತಸದಿಂದಲೇ ಸುರಕುಲವೆಲ್ಲ ನಲಿಯುವುದಪ್ಯ ಹಂಸದಲ್ಲಿ. ತೊರೆ ಕರುಣಾಕರಿಯೇ ಶಂಕರಿ ಅರುಣಾರ್ತಿ ಪೊರೆಯೇ, ತೊರೆ ಕರುಣಾಕರಿಯೇ. ತಾಯಿ ಜಗನ್ಮಾತೆಗೆ ನಮಸ್ಕರಿಸುವೆನು.
ಮಂಗಳವಾಗಲಿ ನಾರದ.
ರಣಗ್ರಭೀಕರ ಸಮರದಿ ಶುಂಭ ಕ್ಷಣಾರ್ಧದಲ್ಲಿ ಮುರಿವೆ, ನಿನ್ನನ್ನು ಕ್ಷಣಾರ್ಧದಲ್ಲಿ ಕಡಿವೆ.
ತ್ರಿಲೋಕ ಭೀಕರಿ ಕಡದ ಶುಂಭನ ಮಹಾತ್ಮನೇ ಸರಿಯೇ, ರಣದಲ್ಲಿ ಮಹಾತ್ಮನೇ ಸರಿಯೇ.
ರಣಗ್ರಭೀಕರ ಸಮರದಿ ಶುಂಭ ಕ್ಷಣಾರ್ಧದಲ್ಲಿ ಮುರಿವೆ, ಜಯದಳೊಕ್ಕಡೆಯುವ ಶಿರವ.
ಕಡಿದು ಪುಡಿಗೈವೆ ನಿನ್ನ ಹೆಸರು.
ಶಂಭುಲ ಶುಂಭನ ಶೌರ್ಯಕ್ಕೆ ಸರಿಯೇ, ಶಂಭುಲ ಶುಂಭನ ಶೌರ್ಯಕ್ಕೆ ಸರಿಯೇ. ರಣಭೀಕರ ಸಮರದಿ ಶುಂಭ ಕ್ಷಣಾರ್ಧದಲ್ಲಿ ಮುರಿವೆ, ನಿನ್ನನ್ನು ಕ್ಷಣಾರ್ಧದಲ್ಲಿ ಮುರಿವೆ.
ತ್ರಿಲೋಕ ಭೀಕರಿ ಕಡು ಭಯಂಕರಿ ಮದಾಂಧನೇ ಸರಿಯೇ, ರಣದಲ್ಲಿ ಮದಾಂಧನೇ ಸರಿಯೇ.
ಸೀರೆ ತೆರೆದಳು.
ಶಾಂಭವಿಯಲಿ ವಾರುಣಿಯೇ.
ರಣಭೀಕರ ಸಮರದಿ ಶುಂಭ ಕ್ಷಣಾರ್ಧದಲ್ಲಿ ಕಡಿವೆ, ನಿನ್ನನ್ನು ಕ್ಷಣಾರ್ಧದಲ್ಲಿ ಕಡಿವೆ.
ತ್ರಿಲೋಕ ಭೀಕರಿ ಕಡು ಭಯಂಕರಿ ಮದಾಂಧನೇ ಸರಿಯೇ, ರಣದಲ್ಲಿ ಮದಾಂಧನೇ ಸರಿಯೇ.
ಎಲೈ ದುಷ್ಟ ಸ್ತ್ರೀಯ, ಯಾರು ನೀನು? ನಿನಗೂ ಈ ದುಷ್ಟರಿಗೂ ಇರುವ ಕಟು ಸಂಬಂಧವೇನು? ವರವೀರನಾದ ನನ್ನೊಡನೆ ಯುದ್ಧಕ್ಕೆ ಬರಲು ಕಾರಣವೇನು? ನನ್ನ ಪ್ರಾಣ ಸಮಾನನಾದ ನನ್ನ ಸಹೋದರನು ಮಹಾನ್ ಶಕ್ತಿಯಾದ ರಕ್ತಬೀಜನನ್ನು ಕೊಂದೆ ಎಂದು ಹುಬ್ಬಿ ಮೆರೆಯುತ್ತಿರುವೆಯ ಮಧಾಂಧಳೆ. ಆದರೆ ಆದರೆ ಈ ಚಂಡಾಟ ಶುಂಭನನ್ನು ಗೆ ಮೆಟ್ಟಿ ಗೆದ್ದು ನಿಲ್ಲುತ್ತೇನೆಂದು ನಿನ್ನ ಕನಸು ಮನಸ್ಸನ್ನೆಲ್ಲ ತಿಳಿಯಬೇಡ ಪಾಪಿಷ್ಠಳೆ. ನೀನಾರೆಂಬುದನ್ನು ಬಗಳು ಬಗಳು ದುಷ್ಟ ಸ್ತ್ರೀಯಳೇ.
ಎಲೈ ಕಡು ದುಷ್ಟ, ನನ್ನನ್ನು ಮೂರು ಲೋಕಗಳಲ್ಲಿಯೂ ಕರುಣಿ ಎನ್ನುವರು.
ಆದರೆ ನೀನು ಮಾತ್ರ ದುಷ್ಟಳೇ ಎಂದು ಬೊಗಳುವೆ.
ಒಂದೊಂದೇ ಪಾರ್ಟ್ಸ್ ಕಿತ್ತಾಕ್ತಾರ ಒಂದೊಂದೇ ಪಾರ್ಟ್ಸ್ ಕಿತ್ತಾಕ್.
ಸ್ವಯಂ ಯಾರು ದುಷ್ಟರೋ ಅವರಿಗೆ ಬೇರೆಯವರು ಸಹ ದುಷ್ಟರಂತೆ ಕಾಣುವುದು ಸಹಜ. ಆದರೆ ಈ ಶಾಂಭವಿ ಯಾರೆಂಬುದು ನಿನಗಿನ್ನೂ ಅರ್ಥವಾಗಿಲ್ಲವೇ? ಕೇಳು. ಹದಿನಾಲ್ಕು ಲೋಕಗಳೇ ನನ್ನ ಒಡಲು, ಈ ಭೂಮಂಡಲವೇ ನನ್ನ ನಾಭಿ, ನವಗ್ರಹಗಳೇ ನನ್ನ ಕೈಗಳು, ಪಾತಾಳಗಳೇ ಪಾದಗಳು, ಗಗನವೇ ವದನ, ಸೂರ್ಯ ಚಂದ್ರ ಅಗ್ನಿಗಳೇ ನನ್ನ ನಯನಗಳು, ತಾರಾ ಸಮೂಹವೇ ನನ್ನ ಆಭರಣ, ಗುಡುಗು ಸಿಡಿಲುಗಳೇ ನನ್ನ ಧ್ವನಿ, ಹರಿಹರರ ಸೃಷ್ಟಿ ಸ್ಥಿತಿ ಲಯಗಳೇ ನನ್ನ ಉಸಿರು, ಹರಿಹರರೇ ನಾ ಹೆತ್ತ ಪುತ್ರರು, ದೇವತೆಗಳೇ ನನ್ನ ಭಕ್ತರು. ಇವರನ್ನು ಕಾಡಿಸಿ ನೋಯಿಸಿದ ನಿನ್ನಂತ ಕೂಳನನ್ನು ಸಂಹರಿಸಲು ಬಂದಿರುವ ಪರಬ್ರಹ್ಮಣೆ ನಾನು. ಸಿದ್ಧರಾಗುವುದು ಆತ್ಮ.
ಚೆನ್ನಾಗಿದೆ, ಬಹಳ ಚೆನ್ನಾಗಿದೆ ನಿನ್ನ ಪುರಾಣ. ಇವಳು ಬ್ರಹ್ಮಾಂಡವಂತೆ, ಇವಳ ಕೈಕಾಲುಗಳು ಗ್ರಹ ಪಾತಾಳಗಳಂತೆ, ಆ ಸೂರ್ಯ ಚಂದ್ರರು ಇವಳ ನಯನಗಳಂತೆ, ಈ ನೀಚರು ಹೆತ್ತ ಪುತ್ರರಂತೆ. ಭಲೆ ಭಲೇ ನಾರಿ, ಮೆಚ್ಚಿದ ನಿನ್ನ ಕಟ್ಟು ಕಚೆಯ ವಾಕ್ಚಾತುರ್ಯಕ್ಕೆ ನಾನು ಕೈ ಎತ್ತಿ ನಿಂತಿದ್ದಂತೆ ದಿಕ್ ಈ ಹೇಡಿಗಳು ದಿಕ್ಕೆಟ್ಟು ದಿಕ್ಕಾಪಾಲಾಗಿ ಅಷ್ಟ ದಿಕ್ಪಾಲಕರ ಗಟ್ಟಿಯಾಗಿ ಕೀಳಿಟ್ಟು ಕೂಗುವಂತೆ ಮಾಡಿ ಥಳ ಥಳನೆ ಹೊಳೆಯುವ ತಾರೆಗಳನ್ನು ಬಿರ ಬಿರನೆ ಬೀಳುವ ನವಗ್ರಹಗಳನ್ನು ಪಾದದಡಿಯಲ್ಲಿ ತುಳಿದುತ್ತ ಈ ಧೀರ ಶುಂಭನೆದುರು ಯುದ್ಧ ಮಾಡುವೆ ಯಮಧಾಂಧಿ.
ಕೆಲವೋ ಘೋರ ರಕ್ಕಸ, ನನ್ನಿಂದಲೇ ಸೃಷ್ಟಿಯಾದ ನೀನು ನನ್ನಿಂದಲೇ ದುಷ್ಟನೂ ಆಗಿರುವೆ ಮತ್ತು ಪರಾಕ್ರಮಿಯೂ ಆಗಿರುವೆ. ನಿನ್ನ ಶಕ್ತಿ ಎಲ್ಲವೂ ನನ್ನಿಂದಲೇ ಬಂದಿದೆ. ಈಗ ನಿನ್ನ ದುಷ್ಟ ಶಕ್ತಿಯನ್ನು ಅಡಗಿಸುವ ಈ ಮಹಾಸ್ತ್ರವನ್ನು ಸಹಿಸಿಕೊಂಡ.
ಎಲ್ಲ ಕುಲ ಸ್ತ್ರೀಯಳೇ, ಈ ಭದ್ರ ವೀರ ಶುಂಭರೊಡನೆ ಕಾಳಗಕ್ಕೆ ಸಿದ್ಧಳಾಗಿ ಬಂದಿರುವೆಯಾ? ಸರಿ, ನಿಲ್ಲು ದುರಾತ್ಮಳೆ, ಸಿದ್ಧಳಾಗು. ಏ ನನ್ನ ಸಕಲ ಸೈನ್ಯವನ್ನು ಮಹಾವೀರನಾದ ನನ್ನ ತಮ್ಮನನ್ನು ಕೊಂದ ನಿನ್ನನ್ನು ಸಂಹರಿಸಿದ ಬಿಡವಾರೆ. ಒಡಬಡಿವೆ ಬ್ರಹ್ಮಾಂಡವ, ಕಡಿದಿಡುವೆ ಹರಿಹರರ. ಏ ಚಂಡಿಯೇ, ಇನ್ನೊಮ್ಮೆ ನಿನ್ನನ್ನು ತುಂಡು ತುಂಡು ಮಾಡಿ ಹತ್ತು ಕಾಲಗಳಿಗೆ ಮಾಂಸ ಬಳಸಿದರೆ ನಾನು ನಾನು ವೀರ ಶುಂಭಾಸುರನಲ್ಲ, ಸಿದ್ಧರಾಗುವುದಂದರೆ.
ಎಲೈ ಸಿದ್ಧನಾಗು ಬಂಡನೆ, ನಿನ್ನಂತ ನಿನ್ನನ್ನು ಸಾಮಾನ್ಯ ಅಸ್ತ್ರದಿಂದ ಕೊಲ್ಲಲು ಸಾಧ್ಯವಿಲ್ಲ. ಈ ಮಹಾಶಕ್ತಿ ಬಳ ಕರಿಮಳ ಕಾರ್ಮುಗಿಲಿನಂತೆ ಗುಡಿಗುಡಿಸಿ ಸುರಿಯುವ ಸಿಡಿಲಿನ ಅಸ್ತ್ರಗಳಿಂದ ನಿನ್ನನ್ನು
ಕ್ಷುಲ್ಲ ಹೆಂಗಸೆ,
ಸಂಹರಿಸದಿದ್ದರೆ ನಾನು ಕಾಲ ಭೈರವಿಯೇ ಅಲ್ಲ.
ನಿನ್ನ ಬಿಲ್ಲಿನಂತೆ ಬರುವ ಹುಲ್ಲಿನಂತೆ ಅಸ್ತ್ರಗಳನ್ನು ನೋಡು, ತುಂಡು ತುಂಡು ಮಾಡಿರುವೆನು. ಈ ಎಲ್ಲ ಬಲ್ಲ ಈ ಛಲಲಂಕಮಲ್ಲ ಧೀರ ಶುಂಭನೆದುರು ನಿನ್ನ ಪೊಳ್ಳು ಅಹಂಕಾರವೇ. ಈ ಶುಂಭನ ಕಲ್ಲಿನಂತ ಮೈಯನ್ನು ಸೋಂಕಲು ಸಾಧ್ಯವಿಲ್ಲ. ಹುಂ ಸಿದ್ಧರಾಗು ಮದನ್ಮತ್ತಳೆ.
ಮೂರ್ಛೆ
ಮೂರ್ಛೆ ಹೋಗು,
ಫಲಾಶುಂಭಾಸ್ತ್ರ, ನೀನು ದಿಟವಾಗಿ ಧೀರಣೆ ಸರಿ.
ಮೂರ್ಛೆ ಹೋಗು.
ನಿನ್ನ ಮೆಚ್ಚಿದ ನಿನ್ನ ವರಶಕ್ತಿಗೆ ನೀನು ಪರಾಕ್ರಮತೆಯಲ್ಲಿ ಮಹಿಷಾಸುರನನ್ನು ಮೀರಿಸಿಬಿಟ್ಟೆ, ಮಧುಕೈಟವರನ್ನು ಮೀರಿಸಿರುವೆ. ಆದರೆ ಈ ಶರದಿಂದ ನಿನ್ನ ಶಿವ ಶರವನ್ನೇ ತರ ತರ ತರನೆಂದು ನಡುಗಿಸಿ ಹರಿಹರರನ್ನು ನೋಯಿಸಿದ ನಿನ್ನಂತ ಕೂಳನನ್ನು ಈ ಮಹಾಸ್ತ್ರದಿಂದ ಸಿಗಿದು ಸೀಳಿ ನಿನ್ನನ್ನು ಗರ್ಜಿಸಿ ರಕ್ತ ರಕ್ತವನ್ನು ಚಪ್ಪರಿಸಿ ಕುಡಿಯದೆ ಬಿಡಲಾರೆ. ಸಿದ್ಧನಾಗುವುದು ಆತ್ಮ.
ಆ ಕೆಟ್ಟ ಸ್ತ್ರೀಯಳೇ, ನನ್ನ ಶಿವಶರದ ಶಕ್ತಿಯನ್ನು ಎದುರಿಸಿ ನಿಂತ ಪಾಪಾತ್ಮನೇ, ಇದುವರೆಗೂ ನನ್ನ ವರಶಕ್ತಿಯನ್ನು ಎದುರಿಸಿದ ಧೀರನಿರಲಿಲ್ಲ. ಡ್ಯಾಶ್ ಮೆಚ್ಚಿದೆ ನಿನ್ನ ಉಚ್ಚ ಶಕ್ತಿಗೆ. ಇದುವರೆಗೂ ಮುಚ್ಚಿದ್ದ ಕಿಚ್ಚನ್ನು ಹಚ್ಚಿ ಮರಣಕ್ಕೆ ಸಿದ್ಧವಾಗಿ ನಿಂತಿರುವ ಮತೋನ್ಮತ್ತಳೆ, ಹುಂ ಸಿದ್ಧರಾಗು ನಾರಿಯೇ. ಬನ್ನಿ ಮಕ್ಕಳೇ. ಆ ಸಹಿಸಿಕೋ. ನಿಮಗೆ ನಾನೇ ಗತಿ. ಲೇ ಕಬಡಿಗಳೇ, ನಿಮ್ಮನ್ನು ಇಂದು ಉದ್ದುದ್ದವಾಗಿ ಸಿಬಗಿದು ನಿಮ್ಮ ರಕ್ತವನ್ನು ಘಾಟ ಘಟನೆ ಚಪ್ಪರಿಸದೆ ಬಿಡಲಾರೆ. ಸಿದ್ಧರಾಗಿದ್ದು ಆತ್ಮರೇ, ಒಬ್ಬೊಬ್ಬರಾಗಿ ಆದರೂ ಬನ್ನಿ, ಇಲ್ಲ ಎಲ್ಲರೂ ಒಟ್ಟಿಗೆ ಆದರೂ ಬನ್ನಿ. ಇಂದು ನಿಮ್ಮನ್ನು ಕೊಂದಲ್ಲದೆ ನನ್ನ ಮನಸ್ಸಿಗೆ ಶಾಂತಿ ಇಲ್ಲ, ನೆಮ್ಮದಿ ಇಲ್ಲ. ಸಿದ್ಧರಾಗಿದ್ರು ಆತ್ಮರೇ.
ಎಲೈ ದುಷ್ಟನಾದ ಶುಂಭನೆ, ನನ್ನಿಂದ ವರ ಪಡೆದ ನೀನು ನನ್ನ ಶಿವಶರದಲ್ಲಿರುವ ಶಕ್ತಿಯಲ್ಲ ಈ ಪರಮೇಶ್ವರನಾಗಿರುವಾಗ ನಿನ್ನ ಆಟ ಈ ತ್ರಿನೇತ್ರನೆದುರು ಸಾಗುವಂತಿಲ್ಲ.
ಏಯ್ ಬುರುಡೆ ಮಾಲೆಗಳ ಗೊರವ, ಅಂದು ನಿನ್ನನ್ನು ಕೈಲಾಸದಿಂದ ಓಡಿಸದೆ ಬಿಟ್ಟ ತಪ್ಪಿಗೆ ಇಂದು ನನ್ನೆದುರು ನಿಂತು ಒದರುತ್ತಿರುವೆಯ ಬೆಪ್ಪ ಸನ್ಯಾಸಿ. ಒಪ್ಪಿ ತಪ್ಪಿ ಬೆಪ್ಪನಂತದಿದ್ದರೆ ಈ ನಿನ್ನ ಒಪ್ಪ ಬುರುಡೆಯನ್ನು ಅಪ್ಪಳಿ ಬಿಟ್ಟೆನು. ಸಹಿಸುವ ದುರಾತ್ಮ. ಈ ನೀಚನ ಕಥೆ ಮುಗಿದಂತೆಯೇ ಸರಿ. ಇನ್ನು ಇವನೊಬ್ಬ ಕಟ್ಟುಕತೆಯ ಕೆಟ್ಟ ಸೃಷ್ಟಿಕ ಸೃಷ್ಟಿಕರ್ತ. ನೀನು ಸೃಷ್ಟಿಕರ್ತನೇನೋ? ಈ ನಿನ್ನ ಕೆಟ್ಟ ಕಥೆಯ ತಲೆಯನ್ನು ಕುಟ್ಟದೆ ಬಿಡಲಾರೆ. ಸಹಿಸುವ ದುರಾತ್ಮ. ಇನ್ನು ಈ ಕಳ್ಳನ ಕತೆ. ಲೇ ಕಪಟಿ, ನೀನು ಮುರವೈರಿಯೇನೋ? ಕಳ್ಳ, ಎಂದು ನನ್ನ ಕೈಗೆ ಸಿಕ್ಕಿರುವೆ. ನಿನ್ನ ಉದರವನ್ನು ಬಗೆದು ನಿನ್ನ ಕಳ್ಳುಗಳನ್ನು ಮಾರಾಕಿಕೊಳ್ಳದಿದ್ದರೆ ನಾನು ಶುಂಭಾಸುರನೇ ಅಲ್ಲ. ಸಿದ್ಧನಾಗುರಣೆ ಹಾಡಿ.
ಎಲೈ ಕ್ರೂರ ವಂಚಕ, ಈ ನಮ್ಮ ಪರದೇವಿಯ ಮೂರ್ಛಿತಳಾದ ಮೇಲೆ ನಾವಾದರೂ ಏಕಿರಬೇಕು? ನಾವು ಮೂವರು ನಿನ್ನೊಡನೆ ಹೋರಾಡುತ್ತೇವೆ. ಹೇಳಿ ಹರಬ್ರಹ್ಮರೇ, ಹೇಳಿ.
ನೀ ಮೂವರು ನನ್ನೊಡನೆ ಯುದ್ಧ ಮಾಡುವಿರೋ?
ಹ್ಮ್
ಸರಿ, ಸಿದ್ಧರಾಗಿ ರಣ ಹೇರಿಗಳೇ.
ಸಿದ್ಧನಾಗು ದುರಾತ್ಮ.
ಫಲ ಶುಂಭಾಸುರ, ಮೆಚ್ಚಿದ ನಿನ್ನ ಘನಶೌರ್ಯಕ್ಕೆ.
ಅಲ್ಲಿ ಹಿಂದೆ ನಿಗುರು ನಿಗುರು ಅಂತ.
ಮಕ್ಕಳಿರ, ತಾಯೆ, ಇವನಿಗೆ ಅಂತ್ಯಕಾಲ ಸಮೀಪಿಸಿತು.
ತಾಯೇ,
ಐತ್ ನಿನಗೆ ನಿಗುರು.
ಕೆಲವಾ ದುರಾತ್ಮ, ಗುಡುಗು ಸಿಡಿಲಿನಂತೆ ಕಿಡಿಯುಗುಳುತ್ತ ಸರ್ವ ಜಗವನ್ನ ಗಡಗಡನೆ ನಡುಗಿಸಿ ಅಡೆತಡೆಗಳಿಲ್ಲದೆ ಬಂದು ಬಡಶಕ್ತಿಯನ್ನು ತಡ ಮಾಡದೆ ಕಡಿದು ನಿನ್ನ ರಕ್ತವನ್ನು ಕುಡಿದು ಚಡಪಡಿಸಿ ಧಿಕ್ಕರಿಸಿ ಸಾಯುವಂತೆ ಮಾಡುವ ಈ ಹರಿನ ತ್ರಿಶೂಲದಿಂದ ನಿನ್ನನ್ನು ಕೊಲ್ಲದಿದ್ದರೆ ನಾನು ಪರಮ ಶಾಂಭವಿಯೇ ಅಲ್ಲ,
ಹೆಂಗ ಬೆಳಕರೈತಿ ಮನೆಗೆ ಹೋಗಿ. ಆರು ಕಾಲು ಆರೂವರೆ. ಇನ್ನು ನಾಲ್ಕು ಮುಕ್ಕಾಲು. ಐದಕ್ಕೆ ಮುಗಿತೈತೆ. ಐದಕ್ಕೆ ಮುಗೀತು. ಒಂದು ಸೆಕೆಂಡ್ ಗ್ಯಾಪ್ ಇಲ್ಲ ಅಲ್ಲ.
ಪರಮ ಶಾಂಭವಿಯೇ ಅಲ್ಲ, ಪರಮ ಶಾಂಭವಿಯೇ ಅಲ್ಲ.
ಇಲ್ಲ, ನೀಟಾಗಿ ರೆಡಿ ಆಗಿದೆ.
ಸುಮ್ಮನೆ ಬಡ ಸುಮ್ಮನೆ ಬಡ ಬಡ
ಸಿದ್ಧನಾಗು ದುರಾತ್ಮ.
ಗ್ಯಾಪ್ ಇದ್ರೆ ಬೇಜಾರ ಬಂದ್ಬಿಡುತ್ತೆ.
ಬಡಬಡಿಸಬೇಡ ಬಡಮಾರಿ. ಈಗ ನನ್ನ ಅಖಂಡ ಶಕ್ತಿಯನ್ನು ಹೊರಗುಡಿಸುವೆ. ಸಹಿಸಿಕ ದುರಾತ್ಮನೇ.
ದುರಾತ್ಮ.
ರಣಭೀಕರ ಸಮರದಿ ಶುಂಭ ಕ್ಷಣಾರ್ಧದಲ್ಲಿ ಕಡಿವೆ, ನಿನ್ನನ್ನು ಕ್ಷಣಾರ್ಧದಲ್ಲಿ ಕಡಿವೆ.
ತ್ರಿಲೋಕ ಭೀಕರಿ ಕಡು ಭಯಂಕರಿ ಮಥಾಂಧನೇ ಸರಿಯೇ, ರಣದಲ್ಲಿ ಮಥಾಂಧನೇ ಸರಿಯೇ.
ರಣಭೀಕರ ಸಮರದಿ ಶುಂಭ ಕ್ಷಣಾರ್ಧದಲ್ಲಿ ಕಡಿವೆ, ನಿನ್ನನ್ನು ಕ್ಷಣಾರ್ಧದಲ್ಲಿ ಕಡಿವೆ.
ತ್ರಿಲೋಕ ಭೀಕರಿ ಕಡು ಭಯಂಕರಿ ಮಥಾಂಧನೇ ಸರಿಯೇ, ರಣದಲ್ಲಿ ಮಥಾಂಧನೇ ಸರಿಯೇ.
ಸಿಡಿಲ ತೆರೆದಳು ಕಡಿಯುವ ಶಿರವ,
ಕಡಿದು ಮುಡಿಗೈವೆ ನಿನ್ನಯ ತನುವ,
ಸಿಡಿಲ ತೆರೆದಳು ಕಡಿಯುವ ಶಿರವ.
ಕಡಿದು ಮುಡಿಗೈವೆ ನಿನ್ನಯ ತನುವ.
ಹೆಪ್ಪುಲಿ ಶುಂಭನ ಶೌರ್ಯಕ್ಕೆ ಸರಿಯೇ,
ಕಡುದಲಿ ಶಾಂಭವಿಯರಿ ನಾಡುಲಿಯೇ,
ಏ ಹೆಪ್ಪುಲಿ ಶುಂಭನ ಶೌರ್ಯಕ್ಕೆ ಸರಿಯೇ,
ಕಡುದಲಿ ಶಾಂಭವಿಯರಿ ನಾಡುಲಿಯೇ.
ಹೆಪ್ಪುಲಿ ಶುಂಭನ ಶೌರ್ಯಕ್ಕೆ ಸರಿಯೇ.
ತ್ರಿಲೋಕ ಭೀಕರಿ ಕಡು ಭಯಂಕರ ಕಡುದಲಿ ಶಾಂಭವಿಯರಿ ನಾಡುಲಿಯೇ.
ರಣಭೀಕರ ಸಮರದಿ ಶುಂಭ ಕ್ಷಣಾರ್ಧದಲ್ಲಿ ಕಡಿವೆ, ನಿನ್ನನ್ನು ಕ್ಷಣಾರ್ಧದಲ್ಲಿ ಕಡಿವೆ.
ತ್ರಿಲೋಕ ಭೀಕರಿ ಕಡು ಭಯಂಕರಿ ಮತಾಂಧನೇ ಸರಿಯೇ, ರಣದಲ್ಲಿ ಮತಾಂಧನೇ ಸರಿಯೇ.
ಸಿಡಿಲ ತೆರೆದಳು ಕಡಿಯುವ ಶಿರವ,
ಕಡಿದು ಮುಡಿಗೈವೆ ನಿನ್ನಯ ತನುವ,
ಏ ಸಿಡಿಲ ತೆರೆದಳು ಕಡಿಯುವ ಶಿರವ.
ಕಡಿದು ಮುಡಿಗೈವೆ ನಿನ್ನಯ ತನುವ.
ಹೆಪ್ಪುಲಿ ಶುಂಭನ ಶೌರ್ಯಕ್ಕೆ ಸರಿಯೇ,
ಕಡುದಲಿ ಶಾಂಭವಿಯರಿ ನಾಡುಲಿಯೇ,
ಹೆಪ್ಪುಲಿ ಶುಂಭನ ಶೌರ್ಯಕ್ಕೆ ಸರಿಯೇ.
ಕಡುದಲಿ ಶಾಂಭವಿಯರಿ ನಾಡುಲಿಯೇ.
ರಣಭೀಕರ ಸಮರದಿ ಶುಂಭ ಕ್ಷಣಾರ್ಧದಲ್ಲಿ ಕಡಿವೆ, ನಿನ್ನನ್ನು ಕ್ಷಣಾರ್ಧದಲ್ಲಿ ಕಡಿವೆ.
ತ್ರಿಲೋಕ ತ್ರಿಲೋಕ ಭೀಕರಿ ಕಡು ಭಯಂಕರಿ ಮತಾಂಧನೇ ಸರಿಯೇ, ರಣದಲ್ಲಿ ಮತಾಂಧನೇ ಸರಿ.
ಲೈಟ್ ಹಾಕೋ.
ಇದೇನು, ನನ್ನ ಶಿವಶರದ ಶಕ್ತಿ ಮಾಯವಾಯಿತೆ?
ನನ್ನ ದೇಹದ ಶಕ್ತಿ.
ನನ್ನ ದೇಹದ ಶಕ್ತಿ ಉದುರಿ ಹೋಯಿತೆ? ಇಲ್ಲ, ಅದೆಂದಿಗೂ ಸಾಧ್ಯವಿಲ್ಲ.
ಹೋಗಿಲ್ಲ.
ಈಗ ನನ್ನ ಅಭೇದ್ಯ ಶಕ್ತಿಯನ್ನೇ ಒಟ್ಟಿಗೂಡಿಸಿರುವೆ. ಸಹಿಸಿಕೋ ಪಾಪಿಷ್ಟಳೇ.
ಓ ತೊಲಗು ಚಾಂಡಾಳ,
ಇದೇನು ಇದೇನು, ತ್ರಿಲೋಕ ಭೀಕರನಾದ ನನಗೆ ಈ ಗದೆಯನ್ನು ಎತ್ತಿರಲು ಸಾಧ್ಯವಾಗುತ್ತಿಲ್ಲ. ಏನು ಆಶ್ಚರ್ಯವಿದು! ಇವಳಿಂದ ನನಗೆ ಮರಣ ಸ್ಥಿರವಾಯಿತೆ? ಎಲ್ಲ ಎಲ್ಲ ಅದೆಂದಿಗೂ ಸಾಧ್ಯವಿಲ್ಲ. ಆ!
ಥೂ ಚಾಂಡಾಳ.
ಜೈ ಜಗಜ್ಜನನಿ, ಜೈ ಶಾಂಭವಿ. ಹರಿಯದೆ ನಿನ್ನನ್ನು ಎದುರಿಸಿದ್ದಕ್ಕೆ ನನ್ನನ್ನು ಮನ್ನಿಸು ತಾಯೇ. ಜೈ ಶಾಂಭವಿ, ಜೈ ಶಂಕರಿ, ಜೈ ಅಂಬಾದೇವಿ. ಆ ಆ ಆ
ತಾಯೇ ಕೃತಾರ್ಥರಾದೆವು ತಾಯಿ.
ಮಕ್ಕಳಿರ, ಈ ದುಷ್ಟನಾದ ಶುಂಭನ ಮರಣವಾಯಿತು.
ತಾಯೇ,
ಹಬ್ಬ, ಎಂತಹ ಕ್ರೂರಿಗಳಿವರು! ಇವರಂತ ಮಹಾವೀರನನ್ನು ನಾನು ಇದುವರೆಗೂ ಕಂಡಿರಲೇ ಇಲ್ಲ. ದ್ವಾಪರ ಯುಗದ ಅಂತ್ಯದಲ್ಲಿ ದುರ್ಗಿಯಾಗಿ ಅವತರಿಸುತ್ತೇನೆ. ನೀವು ಇನ್ನು ಹೋಗಿ ನಿಮ್ಮ ಅಸ್ತವ್ಯಸ್ತವಾದ ಸೃಷ್ಟಿ ಕಾರ್ಯವನ್ನು ಸರಿಪಡಿಸಿಕೊಂಡು ಸಂತೋಷದಿಂದ ಬಾಳಿ. ಇನ್ನೇನು ನವಯುಗದ ಸೂರ್ಯನು ಮೂಡಿ ಬರುತ್ತಿದ್ದೇನೆ ಮೂಡಿ ಬರುತ್ತಿದ್ದಾನೆ ನೋಡಿ.
ಆರು ಗಂಟೆಗೆ ಆರು ಗಂಟೆಗೆ ಬಡ್ ಬರೋದು, ಇನ್ನ ಲೇಟ್.
ಸೂರ್ಯನು ಮೆಪ್ಪನಿಂದ ಒಂಗಿರಣಗಳನ್ನು ಬೀರುತ್ತಾ ಬೆಳಗುತ್ತಿರುವನು.
ಹೋಗಿ ಬನ್ನಿ, ನಿಮಗೆ ಮಂಗಳವಾಗಲಿ. ಈ ನನ್ನ ಅವತಾರದ ಕಥೆಯನ್ನು ಸತ್ಯಲೋಕ, ಮರ್ತ್ಯಲೋಕ, ಭೂಲೋಕಾದಿಗಳಿಗೆ ಸಾರಿ ಹೇಳಿ. ನಿಮಗೆಲ್ಲರಿಗೂ ಅಖಂಡ ಪುಣ್ಯ ಪ್ರಾಪ್ತವಾಗುತ್ತದೆ.
ತಾಯೇ ಕೃತಾರ್ಥರಾದವು ತಾಯೇ.
ಹಲೋ.
ಜೈ ಜೈ.
ಅಂಬಾರತಿ ಎತ್ತುವೆ ಸಂಭ್ರಮದೊಳು ಒಂಗಿಣಿ ಪತಿ ತಾಯಿಗೆ ಶಾಂಭವಿಗೆ. ಅಂಬಾರತಿ ಎತ್ತುವೆ ಸಂಭ್ರಮದೊಳು ಉಂಬಿಣಿ ಪತಿ ತಾಯಿಗೆ ಶಾಂಭವಿಗೆ. ತುಂಬ ದೈತ್ಯರ ಕೊಂದ ಶಾಂಭವಿ ಕಂಬ ಸೂತ್ರವ ಹಿಡಿದು ಆಡುವೆ. ತುಂಬ ದೈತ್ಯರ ಕೊಂದ ಶಾಂಭವಿ ಕಂಬ ಸೂತ್ರವ ಹಿಡಿದು ಆಡು. ಇಂಬು ಇಲ್ಲದ ತುಂಬಿ ತುಳುಕುವ ಶಂಭು ಶಂಕರನಾದ ತಾಯಿಗೆ ಅಂಬಾರತಿ ಎತ್ತುವೆ ಸಂಭ್ರಮದೊಳು ಉಂಬಿಣಿ ಪತಿ ತಾಯಿಗೆ ಶಾಂಭವಿಗೆ.
ಮೂರು ರೂಪವ ತಾಳಿದೆ ಭಾರತಿಯಾಗಿ ಸುರಾಸುರರ ಕೊಂದೆ. ಮೂರು ರೂಪವ ತಾಳಿದೆ ಭಾರತಿಯಾಗಿ ಸುರಾಸುರರ ಕೊಂದೆ. ಮೂರು ಕಾಲಲ್ಲಿ ಏರಿ ಮಜಲ ಪೋರು ಕಟ್ಟುತ್ತ ಮಾಯರಂಗದೆ. ಮೂರು ಕಾಲಲ್ಲಿ ಏರಿ ಮಜಲ ಪೋರಿ ಕೊಟ್ಟುತ್ತ ಮಾಯರಂಗದೆ. ಬಾರಿ ಬಾರಿ ಗುರತ್ತ ತುರಿಸುತ್ತ ಕಾಲಗಾಲಗೆ ಅಂಬಾಗಾರತಿ ಎತ್ತುವೆ ಸಂಭ್ರಮದೊಳು ಉಮೇನಿ ಪತಿ ತಾಯಿಗೆ ಶಾಂಭವಿಗೆ. ಚಾಮುಂಡಿಯನಿಸುತ್ತಲೇ ಚಂಡನ ಕೊಂದು ಮುಂಡನ ಶಿರವಾರಿದೆ. ಚಾಮುಂಡಿಯನಿಸುತ್ತಲೇ ಚಂಡನ ಕೊಂದು ಮುಂಡನ ಶಿರವಾರಿದೆ. ಭೂಮಿಯೊಳು ನಾಲಿಗೆಯ ಚಾಚಿ ರಕ್ತ ಬೀಜನ ಕೊಂದ ಚಂಡೆ. ಭೂಮಿಯೊಳು ನಾಲಿಗೆಯ ಚಾಚಿ ರಕ್ತ ಬೀಜನ ಕೊಂದು ನಂಬಿದವರನ್ನು ಬಿಡದ ಸಲಗು ಅಂಬುಜಾಮುಖಿ ಶಾಂಭವಿಗೆ ಅಂಬಾಗಾರತಿ ಎತ್ತುವೆ ಸಂಭ್ರಮದೋಳು ಉಮೇನಿ ಪತಿ ತಾಯಿಗೆ ಶಾಂಭವಿಗೆ. ನಿತ್ಯ ನಿರ್ಗುಣಯಾಗಿದೆ ಭಕ್ತರಿಗೆಲ್ಲ ಮತ್ತೆ ಬೀಸುತ್ತ ಗಾಳಿಯು. ನಿತ್ಯ ನಿರ್ಗುಣಯಾಗಿದೆ ಭಕ್ತರಿಗೆಲ್ಲ ಮತ್ತೆ ಬೀಸುತ್ತ ಗಾಳಿಯು. ಕತ್ತಿಯ ಗಲಲ್ಲಿಟ್ಟ ಯೋಗಿಯು ಎತ್ತ ಹೋದರು ಸುತ್ತ ಕಾಯ್ವಳು.
ಕತ್ತಿಯಗಲಲ್ಲಿಟ್ಟ ಯೋಗಿಯ ಎತ್ತ ಹೋದರು ಸುತ್ತ ಕಾಯುಗಳು ಅಂಬ ಭಾರತಿ ಎತ್ತುವೆ ಸಂಭ್ರಮದೊಳು ಕುಂಬಿಣಿ ಪತಿ ತಾಯಿಗೆ ಶಾಂಭವಿಗೆ.
ಜೈ ಮಹಿಷಾಸುರ ಮರ್ದಿನಿಗೆ, ಜೈ ಪರಮ ಶಾಂಭವಿಗೆ,
ಜೈ.
ಜೈ
ಜೈ.
ಜೈ ಜಗನ್ಮಾತೆಗೆ, ಜೈ ಭವಾನಿಗೆ.
ಜೈ ಜೈ.
ಜೈ ಲಕ್ಷ್ಮೀ ರಮಣ ಗೋವಿಂದ
ಗೋ
ರಮಣ ಗೋವಿಂದ ಗೋ ಶ್ರೀರಾಮ ರಾಮ ನಮೋ ನಮಃ.
ಶಾಂಭವಿ ನಿನ್ನ ಪಾದಕ್ಕೆ ನಮೋ ನಮಃ. ಅಂಬಾದೇವಿ ನಿನ್ನ ಪಾದಕ್ಕೆ ನಮೋ ನಮಃ.